ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯುವ ಚಳಿಗಾಲ ಅಧಿವೇಶನ ಬಂತೆಂದರೆ ಸಾಕು, ನೂರಾರು ಸಂಘಟನೆಗಳು ಟೆಂಟ್ಗಳನ್ನು ಹಾಕಿ ಸುವರ್ಣಸೌಧ ಮುಂದೆ ಪ್ರತಿಭಟನೆಗೆ ಕುಳಿತುಕೊಳ್ಳುತ್ತವೆ. ಇದರಲ್ಲಿ ಸಿಂಹಪಾಲು ರೈತರ ಪ್ರತಿಭಟನೆಗಳೇ ಆಗಿರುತ್ತವೆ. ಉತ್ತರ ಕರ್ನಾಟಕದ ರೈತರ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಪರಿಹಾರ ರೂಪಿಸಬೇಕಾದ ಬೆಳಗಾವಿ ಅಧಿವೇಶನ ಜನಪ್ರತಿನಿಧಿಗಳಿಗೆ ಪ್ರವಾಸವಾಗಿದೆ ಎನ್ನುವ ಗಂಭೀರ ಆರೋಪ ಆ ಭಾಗದ ಜನರಲ್ಲಿದೆ. ಸುವರ್ಣಸೌಧ ನಿರ್ಮಾಣದ ನೈಜ ಆಶಯವೇ ಈಡೇರಿಲ್ಲ ಎನ್ನುವ ನೋವು ಅವರನ್ನು ಕಾಡುತ್ತಿದೆ. ಬೆಳಗಾವಿಯಲ್ಲಿ ಈವರೆಗೂ ನಡೆದಿರುವ ಚಳಿಗಾಲ ಅಧಿವೇಶನದ ಕಲಾಪಗಳನ್ನು ಗಮನಿಸಿದರೆ ಉತ್ತರ ಕರ್ನಾಟಕದ ರೈತರ ಬಗ್ಗೆ ಗಮನಾರ್ಹ ಚರ್ಚೆಯೇ ನಡೆದಿಲ್ಲ. ಬರೀ ಜಗಳ, ಆರೋಪ, ಪ್ರತ್ಯಾರೋಪ, ಸಮಾಜಕ್ಕೆ ಬೇಡವಾದ ಸಂಗತಿಗಳೇ ಹೆಚ್ಚು ಚರ್ಚಿಸಲಾಗುತ್ತಿದೆ. ಅಧಿವೇಶನದ ಕೊನೆಯ ಒಂದು ಅಥವಾ ಎರಡು ದಿನ ರೈತರ ಸಮಸ್ಯೆಗಳ ಬಗ್ಗೆ ಅನಿವಾರ್ಯವಾಗಿ ಚರ್ಚಿಸುವ ಸಂಪ್ರದಾಯ ಇತ್ತೀಚೆಗೆ ರೂಢಿಯಾಗಿದೆ. ಆದರೆ ಅದು ಕೂಡ ಬಾಯಿ ಚಪಲಕ್ಕೆ ಮಾತ್ರ. ತಿಳಿದಷ್ಟು ಮಾತನಾಡಿ ಜನಪ್ರತಿನಿಧಿಗಳು ಮನೆ ಕಡೆ ತೆರಳುತ್ತಾರೆ. ರೈತರ ಸಮಸ್ಯೆಗಳಿಗೆ ಮತ್ತೆ ಹಾಗೆ ಉಳಿದುಕೊಳ್ಳುತ್ತವೆ. ಮತ್ತೊಂದು ಚಳಿಗಾಲ ಅಧಿವೇಶನ ಬರುತ್ತದೆ. ಯಥಾಪ್ರಕಾರ ಹಳೆಯ ಸಂಪ್ರದಾಯ ಮುಂದುವರಿಯುತ್ತದೆ. ಒಂದು ರೀತಿಯಲ್ಲಿ ಸುವರ್ಣಸೌಧ ಎಂದರೆ ಪ್ರತಿಭಟನೆಗಳ ತಾಣ ಎನ್ನುವಂತಾಗಿದೆ.